ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಒಂದು ಭಿನ್ನರಾಶಿಯಲ್ಲಿ ಛೇದವು ಅಂಶದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಈ ಭಿನ್ನರಾಶಿ ಮತ್ತು ಇದರ ವ್ಯುತ್ಕ್ರಮಗಳ ಮೊತ್ತ 10ನೇ 29 ಆಗಿದೆ. ಹಾಗಾದರೆ ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಎರಡು ಭಿನ್ನರಾಶಿಗಳ ಮೊತ್ತಗಳಿಗೆ ಸಂಬಂಧಪಟ್ಟ ಹಾಗೆ ಈ ಸಮಸ್ಯೆಯನ್ನು ಕೊಟ್ಟಿದ್ದಾರೆ. ಆ ಭಿನ್ನರಾಶಿಗಳು ಯಾವುವು ಎಂಬುದನ್ನು ನಾವೀಗ ಕಂಡುಹಿಡಿಬೇಕಾಗಿದೆ. ಇಲ್ಲಿರುವ ಈ ವಾಕ್ಯವನ್ನು ಉಪಯೋಗಿಸ್ಕೊಂಡು ನಾವು ಆ ಭಿನ್ನರಾಶಿಯ ರೂಪ ಹೇಗಿರುತ್ತೆ ಅನ್ನುವಂತಹದನ್ನು ಬರ್ಕೊಳ್ಬಹುದಾಗಿದೆ. ಭಿನ್ನರಾಶಿಯಲ್ಲಿ ಛೇದ ಅಂಶದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಮೊದಲಿಗೆ ನಾವು ಅಂಶವನ್ನು ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಹಾಗಾದರೆ ಛೇದ ಏನಾಗಿರುತ್ತೆ? ಛೇದ ಈ ಅಂಶದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಹಾಗಂದ್ರೆ ಎಕ್ಸ್ನ ಎರಡರಷ್ಟು ಅಂದರೆ 2x ಆಯಿತು, ಮತ್ತು ಒಂದು ಹೆಚ್ಚಾಗಿದೆ ಅಂದರೆ ಪ್ಲಸ್ 1 ಆಯಿತು. ಅಲ್ಲಿಗೆ ನಮಗೆ ಭಿನ್ನರಾಶಿಯ ಅಂಶ ಸಿಕ್ತು, ಹಾಗೆ ಛೇದ ಸಿಕ್ತು. ಹಾಗಾದರೆ ಆ ಭಿನ್ನರಾಶಿ ಈ ರೀತಿಯಾಗಿ ಆಗುತ್ತೆ, x by 2x plus 1. ನಂತರ ಈ ಭಿನ್ನರಾಶಿ ಮತ್ತು ಇದರ ವ್ಯುತ್ಕ್ರಮಗಳ ಮೊತ್ತವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಮೊದಲಿಗೆ ಈ ಭಿನ್ನರಾಶಿಯ ವ್ಯುತ್ಕ್ರಮವನ್ನು ಕಂಡುಹಿಡ್ಕೋಬೇಕಾಗಿದೆ. ವ್ಯುತ್ಕ್ರಮ ಅಂದರೆ ಇಲ್ಲಿರುವಂತಹ ಅಂಶವನ್ನು ಛೇದ ಮಾಡೋದು, ಛೇದವನ್ನು ಅಂಶ ಮಾಡೋದು. ಹಾಗಾದರೆ ಈ ಭಿನ್ನರಾಶಿಯ ವ್ಯುತ್ಕ್ರಮ 2x plus 1 by x. ಇಲ್ಲಿ ಗಮನಿಸಬೇಕು, ಇಲ್ಲಿ ಅಂಶದಲ್ಲಿರೋದು ಇಲ್ಲಿ ಛೇದದಲ್ಲಿ ಬಂದಿದೆ, ಹಾಗೆ ಇಲ್ಲಿ ಛೇದದಲ್ಲಿರೋದು ಇಲ್ಲಿ ಅಂಶಕ್ಕೆ ಬಂದಿದೆ. ಇಲ್ಲಿ ಹೇಳಿರೋ ಪ್ರಕಾರ ಭಿನ್ನರಾಶಿ ಮತ್ತು ವ್ಯುತ್ಕ್ರಮಗಳ ಮೊತ್ತ 29/10 ಆಗಿದೆ. ಹಾಗಾಗಿ ಇವೆರಡರ ಮೊತ್ತವನ್ನು ನಾವು ಈ ರೀತಿಯಾಗಿ ಬರ್ಕೊಳ್ಬಹುದು. ಭಿನ್ನರಾಶಿ ಮತ್ತು ಅದರ ವ್ಯುತ್ಕ್ರಮಗಳ ಮೊತ್ತ 29/10ಕ್ಕೆ ಸಮನಾಗಿದೆ. ಇಷ್ಟನ್ನು ನಾವು ಬರ್ಕೊಂಡ ಮೇಲೆ ಇದನ್ನು ಸರಳೀಕರಿಸ್ತಾ ಹೋದರೆ ನಮಗೆ ಎಕ್ಸ್ನ ಬೆಲೆ ಸಿಗುತ್ತೆ. ಹಾಗಂದರೆ ಭಿನ್ನರಾಶಿಯ ಅಂಶ ಸಿಗುತ್ತೆ. ಭಿನ್ನರಾಶಿಯ ಅಂಶ ಸಿಕ್ಕಿದ್ರೆ ಅದೇ ಬೆಲೆಯನ್ನು ನಾವು ಈ ಸಮೀಕರಣಕ್ಕೆ ಹಾಕ್ಕೊಂಡು ಭಿನ್ನರಾಶಿಯ ಛೇದವನ್ನು ಕಂಡುಹಿಡ್ಕೋಬಹುದು. ಹಾಗಾದರೆ ಇದನ್ನು ಈಗ ಸರಳೀಕರಿಸೋಣ. 2x plus 1 ಮತ್ತು ಎಕ್ಸ್ ಇವೆರಡಕ್ಕೆ ಲಾಸಾಹವನ್ನು ತೆಗೆದುಕೊಳ್ಳೋಣ, ಅಥವಾ ಸುಲಭ ರೀತಿಯಲ್ಲಿ ಹೇಳೋದಾದರೆ ಇವೆರಡನ್ನು ಗುಣಿಸ್ಕೊಳ್ಳೋಣ. 2x plus 1 into x. ಈಗ ಎಕ್ಸ್ ಮತ್ತು ಎಕ್ಸನ್ನು ಗುಣಿಸ್ಕೊಳ್ಬೇಕಾಗತ್ತೆ. X into x x square ಆಗುತ್ತೆ. ಹಾಗೆ 2x plus 1 into 2x plus 1 ಗುಣಿಸ್ಕೊಂಡ್ರೆ 2x plus 1 whole square ಆಗುತ್ತೆ. ಮಧ್ಯದಲ್ಲಿ ಪ್ಲಸ್ ಇರೋದ್ರಿಂದ ಇಲ್ಲಿ ಪ್ಲಸ್ಸನ್ನು ಹಾಕ್ಕೊಂಡಿದ್ದೇನೆ. ಇದು 29/10ಕ್ಕೆ ಸಮನಾಗಿದೆ. ಮತ್ತೀಗ ಇದನ್ನು ಮತ್ತಷ್ಟು ಸರಳೀಕರಿಸೋಣ. ಅಲ್ಲಿಗೆ ಎಕ್ಸ್ ಸ್ಕ್ವೇರ್ ಹಾಗೇ ಇರುತ್ತೆ. ಇದು a plus b the whole square ರೂಪದಲ್ಲಿ ಇದೆ. ಹಾಗಾಗಿ ಆ ಒಂದು ಸೂತ್ರವನ್ನು ಇಲ್ಲಿಗೆ ಹಾಕಿದರೆ a square plus 2ab plus b square ಆಗುತ್ತೆ. ಇಲ್ಲಿ ಎ ಜಾಗದಲ್ಲಿ 2x ಇದೆ, ಬಿ ಜಾಗದಲ್ಲಿ 1 ಇದೆ. ಅದನ್ನು ಈ ರೀತಿಯಾಗಿ ಬರ್ಕೊಳ್ಬಹುದು. ನಂತರ ಛೇದದಲ್ಲಿ ಇವೆರಡನ್ನ ಗುಣಿಸ್ಕೊಳ್ಳೋಣ. 2x into x 2x square ಆಗುತ್ತೆ. ಹಾಗೆ ಪ್ಲಸ್ 1 ಇಂಟು ಎಕ್ಸ್ 1x ಆಗುತ್ತೆ. ಇದು 29/10ಕ್ಕೆ ಸಮನಾಗಿದೆ. ನಂತರ ಇಲ್ಲಿರೋದನ್ನು ಮತ್ತಷ್ಟು ಸರಳೀಕರಿಸೋಣ. ಎಕ್ಸ್ ಸ್ಕ್ವೇರ್ ಹಾಗೆ ಇದೆ. 2x whole square ಅಂದರೆ 4x square ಆಗುತ್ತೆ. ಹಾಗೆ ಇದನ್ನು ಗುಣಿಸೋಣ. ಎರಡೆರಡಲಿ ನಾಲ್ಕು, ನಾಲ್ಕೊಂದ್ಲಿ ನಾಲ್ಕು, ಎಕ್ಸ್ ಇದೆ ಹಾಗೆ ಬರ್ಕೊಂಡೆ. 1 ಸ್ಕ್ವೇರ್ ಅಂದರೆ 1 ಆಗುತ್ತೆ. ಹಾಗೆ ಛೇದದಲ್ಲಿ 2x square plus X ಹಾಗೆ ಉಳ್ಕೊಳ್ಳುತ್ತೆ. ಇದು 29/10ಕ್ಕೆ ಸಮನಾಗಿದೆ ಅನ್ನುವಂತಹದ್ದು ನಮಗೆ ಗೊತ್ತು. ಮತ್ತಷ್ಟು ಸರಳೀಕರಿಸೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 4x square ಇದೆ. ಹಾಗಂದರೆ ಮೊತ್ತ 5x square ಆಗುತ್ತೆ. ಉಳಿದಂತೆ 4x plus 1 ಹಾಗೆ ಬರ್ಕೊಂಡಿದ್ದೇನೆ. ಛೇದದಲ್ಲಿ 2x square plus X ಇದೆ. ಇದು 29/10ಕ್ಕೆ ಸಮನಾಗಿದೆ. ಈಗ ಓರೆ ಗುಣಾಕಾರವನ್ನು ಮಾಡಿಕೊಳ್ಳೋಣ. ಈ 5x square plus 4x plus 1 ಈ 10ರಿಂದ ಗುಣಿಸೋಣ. ಹಾಗೆ ಈ 29ರಿಂದ 2x square plus ಎಕ್ಸನ್ನು ಗುಣಿಸ್ಕೊಳ್ಳೋಣ. ನಂತರ ಇದರಿಂದ ಗುಣಿಸಿದಾಗ 10 ಇಂಟು 5 50 ಆಗುತ್ತೆ, 50 ಎಕ್ಸ್ ಸ್ಕ್ವೇರ್. ಹಾಗೆ 10 ಇಂಟು 4x 40x, ಹಾಗೆ 10 ಇಂಟು 1 10. ಅದೇ ರೀತಿಯಲ್ಲಿ 29 ಇಂಟು 2x square 58x square, ಹಾಗೆ 29 ಇಂಟು ಎಕ್ಸ್ 29x ಆಗುತ್ತೆ. ಇದನ್ನು ನಾವು ಸರಳೀಕರಿಸೋದಕ್ಕೋಸ್ಕರ ಈ ರೀತಿಯಾಗಿ ಬರ್ಕೊಳ್ಳೋಣ. 58x square, ಈ 50x square ಈ ಭಾಗಕ್ಕೆ ಬಂದರೆ ಮೈನಸ್ 50x square plus 29x ಇದೆ, ಬರ್ಕೊಂಡಿದ್ದೀನಿ. ಈ ಪ್ಲಸ್ 40x ಈ ಭಾಗಕ್ಕೆ ಬಂದರೆ ಮೈನಸ್ 40x ಆಗುತ್ತೆ. ಹಾಗೆ ಪ್ಲಸ್ 10 ಈ ಭಾಗಕ್ಕೆ ಬಂದರೆ ಮೈನಸ್ 10 ಆಗುತ್ತೆ. ನಂತರ ಇದನ್ನು ಮತ್ತಷ್ಟು ಸರಳೀಕರಿಸೋಣ. 58x ಸ್ಕ್ವೇರ್ನಲ್ಲಿ 50x ಸ್ಕ್ವೇರನ್ನು ಕಳೆಯೋಣ. ಆಗ 8x square ದೊರೆಯುತ್ತೆ. ಹಾಗೆ ಪ್ಲಸ್ 29x minus 40x ಇದರ ಮೊತ್ತ ಮೈನಸ್ 11x ಆಗುತ್ತೆ.
ಹಾಗೆ ಮೈನಸ್ 10ನ್ನು ಬರ್ಕೊಂಡಿದ್ದೇನೆ. ನಂತರ ನಮಗೀಗ 8x² minus 11x minus 10 = 0 ಎಂಬ ವರ್ಗ ಸಮೀಕರಣ ದೊರೆತಿದೆ. ಇದನ್ನು ನಾವೀಗ ಅಪವರ್ತನ ವಿಧಾನದಿಂದ ಬಿಡಿಸೋಣ. ಹಾಗೆ ಬಿಡಿಸಿದ್ರೆ 8x² into minus 10 minus 80 square ಆಗುತ್ತೆ. ಹಾಗೆ ಮಧ್ಯದಲ್ಲಿ ಮೈನಸ್ 11x ಇದೆ. ಇದನ್ನು ಈ ರೀತಿಯಾಗಿ ಬಿಡಿಸ್ಕೊಳ್ಬಹುದು. 8x² ಈ ಮೈನಸ್ 11x ಅನ್ನು ಮೈನಸ್ 16x plus 5x ಅಂತ ಬರ್ಕೊಳ್ಬಹುದು. ಇಲ್ಲಿ ಗಮನಿಸಿ, 16 ಮತ್ತು 5ನ್ನು ಗುಣಿಸಿದ್ರೆ 80 ಸಿಗುತ್ತೆ. ಹಾಗೆ 16ರಿಂದ 5ನ್ನು ಕಳೆದ್ರೆ 11 ಕೂಡ ಸಿಗುತ್ತೆ. ಅಲ್ಲಿಗೆ ನಾವು ಈ ರೀತಿ ಮೈನಸ್ 11x ಅನ್ನು ವಿಭಾಗಿಸ್ಕೊಂಡಿರೋದು ಸರಿಯಾಗಿ ಇದೆ. ನಂತರ 8x² ಮತ್ತು ಮೈನಸ್ 16x, ಇದರಲ್ಲಿ ನಾವು 8x ಅನ್ನು ಕಾಮನ್ ತೆಗಿಬೋದು. ಹಾಗೆ ಕಾಮನ್ ತೆಗೆದ್ರೆ 8x²ನಲ್ಲಿ 8x ಹೋದರೆ ಉಳ್ಕೊಂಡಿದ್ದು x, ಹಾಗೆ ಮೈನಸ್ ಅನ್ನು ಬರ್ಕೊಂಡಿದ್ದೇವೆ. 16x ಅಂದರೆ 8 ಇಂಟು 2 ಇಂಟು x ಆಗುತ್ತೆ. ಅಲ್ಲಿಗೆ 8x ಅನ್ನು ತೆಗೆದಿದ್ದೇವೆ, ಉಳ್ಕೊಂಡಿದ್ದು 2. ಹಾಗೆ ಪ್ಲಸ್ 5ನ್ನು ಕಾಮನ್ ತೆಗೆದಿದ್ದೇವೆ, ಪ್ಲಸ್ 5ನ್ನು ತೆಗೆದ್ರೆ ಇಲ್ಲಿ x ಉಳ್ಕೊಳ್ಳುತ್ತೆ. ಹಾಗೆ ಮೈನಸ್ ಅನ್ನು ಬರೆದಿದ್ದೇನೆ. 5 ಎರಡ್ಲಿ 10 ಆಗುತ್ತೆ. ನಮಗೆ ಇಲ್ಲಿ x minus 2 x minus 2 common ಸಿಕ್ಕಿದೆ. ಹಾಗಾಗಿ x minus 2ನ್ನು ಕಾಮನ್ ತೆಗೆದ್ರೆ ಇಲ್ಲಿ 8x ಉಳಿತು, ಹಾಗೆ ಇಲ್ಲಿ ಪ್ಲಸ್ 5 ಉಳಿತು. ನಮಗೀಗ x minus 2 into 8x plus 5 = 0 ದೊರೆತಿದೆ. ಇದರ ಅರ್ಥ x minus 2 ಅನ್ನುವಂತಹದ್ದು 0ಗೆ ಸಮ ಆಗಿರುತ್ತೆ, ಅಥವಾ 8x plus 5 ಅನ್ನೋದು 0ಗೆ ಸಮವಾಗಿರುತ್ತೆ. ಇದನ್ನು ನಾವು ಬಿಡಿಸಿದ್ರೆ ಮೈನಸ್ 2 ಬಲಭಾಗಕ್ಕೆ ಬಂದಾಗ ಪ್ಲಸ್ 2 ಆಗುತ್ತೆ. ಅದೇ ರೀತಿಯಲ್ಲಿ 8x plus 5 = 0ಯನ್ನು ಬಿಡಿಸಿದಾಗ ಪ್ಲಸ್ 5 ಬಲಭಾಗಕ್ಕೆ ಬಂದರೆ ಮೈನಸ್ 5 ಆಗುತ್ತೆ. ಹಾಗೆ 8ನ್ನು ನಾವು ಓರೆ ಗುಣಾಕಾರ ಮಾಡಿದಾಗ ಇಲ್ಲಿ ಛೇದಕ್ಕೆ ಬರುತ್ತೆ. ಮಕ್ಕಳೇ, ನಾವೀಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿದಿದ್ದೇವೆ. ಅಂದರೆ ಭಿನ್ನರಾಶಿಯ ಅಂಶವನ್ನು ಕಂಡುಹಿಡಿದಿದ್ದೇವೆ. ಆ ಅಂಶ 2 ಆಗಿದೆ ಅಥವಾ ಮೈನಸ್ 5/8 ಆಗಿದೆ. ಇವೆರಡರಲ್ಲಿ ಯಾವ ಬೆಲೆ ಸೂಕ್ತವಾದದ್ದು? ಇದನ್ನು ನಾವು ಪರೀಕ್ಷೆ ಮಾಡಬಹುದಾಗಿದೆ. ಬಹುತೇಕ ವರ್ಗ ಸಮೀಕರಣ ಲೆಕ್ಕಗಳಲ್ಲಿ ನಾವು ಋಣಾತ್ಮಕ ಸಂಖ್ಯೆ ಬಂದರೆ ಅದನ್ನು ಕೈ ಬಿಡ್ತಾ ಇದ್ವಿ. ಆದರೆ ಇಲ್ಲಿ ಕೈ ಬಿಡೋ ಹಾಗಿಲ್ಲ. ಯಾಕಂತಂದ್ರೆ ಪ್ರತಿಯೊಂದು ಲೆಕ್ಕದಲ್ಲೂ ವೇಗದ ಬಗ್ಗೆ, ಕಾಲದ ಬಗ್ಗೆ, ವಯಸ್ಸಿನ ಬಗ್ಗೆ ಇರ್ತಾ ಇತ್ತು. ಅಲ್ಲಿ ಅವ್ಯಾವು ಋಣಾತ್ಮಕವಾಗಿ ಇರೋದಿಲ್ಲ. ಹಾಗಾಗಿ ಮೈನಸ್ ಸಂಖ್ಯೆಗಳನ್ನು ಕೈ ಬಿಡ್ತಾ ಇದ್ವಿ. ಆದರೆ ಇಲ್ಲಿ ಕೇಳಿರೋದು ಭಿನ್ನರಾಶಿ ಅಂದರೆ ಸಂಖ್ಯೆಯನ್ನು ಕಂಡುಹಿಡಿಯೋದು. ಅದು ಧನಾತ್ಮಕವಾಗಾದ್ರೂ ಇರ್ಬೋದು ಅಥವಾ ಋಣಾತ್ಮಕವಾಗಾದ್ರೂ ಇರ್ಬೋದು. ಹಾಗಾಗಿ ನಾವು ಇವೆರಡನ್ನೂ ಕೂಡ ಕೈ ಬಿಡೋ ಹಾಗಿಲ್ಲ.
ಈಗ ಮೊದಲಿಗೆ x is equal to 2 ಅನ್ನುವಂತಹ ಬೆಲೆಯನ್ನು ತೆಗೆದುಕೊಳ್ತೇನೆ. ನಮಗೆ ಗೊತ್ತಿರುವಂತಹ ಭಿನ್ನರಾಶಿ x by 2x plus 1, ಅದನ್ನು ಬರ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಎಕ್ಸ್ನ ಜಾಗಕ್ಕೆ ಈ ಬೆಲೆಯನ್ನು ಹಾಕ್ತಾ ಇದ್ದೇನೆ. ಅಲ್ಲಿಗೆ 2 ಬೈ 2 ಇಂಟು 2 ಪ್ಲಸ್ 1 ಆಗುತ್ತೆ. ಇದನ್ನು ನಾವು ಸುಲಭ ರೂಪಕ್ಕೆ ತಂದರೆ 2 ಬೈ ಎರಡೆರಡಲಿ 4 ಪ್ಲಸ್ 1 5 ಆಗುತ್ತೆ. ಈಗ ನಮಗೆ ಒಂದು ಭಿನ್ನರಾಶಿ ಸಿಕ್ಕಿದೆ. ನಮಗೆ ಭಿನ್ನರಾಶಿ ಸಿಕ್ಕಿದ ಮೇಲೆ ಅದರ ವ್ಯುತ್ಕ್ರಮವನ್ನು ಕೂಡ ಸುಲಭವಾಗಿ ಬರ್ಕೊಳ್ಬಹುದು. 2 ಬೈ 5ರ ವ್ಯುತ್ಕ್ರಮ 5 ಬೈ 2 ಆಗುತ್ತೆ. ನಾವೀಗ ಈ ಎರಡು ಭಿನ್ನರಾಶಿಗಳನ್ನು ಕೂಡಿಸಿ 29 ಬೈ 10 ಸಿಗುತ್ತಾ ಅಂತ ನೋಡೋಣ. ಯಾಕಂದರೆ ಈ ಲೆಕ್ಕದಲ್ಲೇ ಹೇಳಿದ್ರು ಭಿನ್ನರಾಶಿ ಮತ್ತು ಅದರ ವ್ಯುತ್ಕ್ರಮಗಳ ಮೊತ್ತ 29 ಬೈ 10 ಆಗುತ್ತೆ ಅಂತ. ಹಾಗಾಗಿ ಇವೆರಡನ್ನ ನಾವು ಕೂಡೋಣ. 5 ಬೈ 2 ಮತ್ತು 2 ಬೈ 5 ಕೂಡಿದ್ರೆ ನಮಗೆ ಇದು ದೊರೆಯುತ್ತಾ ಪರೀಕ್ಷೆ ಮಾಡೋಣ. ಎರಡೈದ್ಲಿ ಹತ್ತಾಗುತ್ತೆ. ಹಾಗೆ ಓರೆ ಗುಣಾಕಾರ ಮಾಡಿದ್ರೆ ಐದೈದ್ಲಿ 25, ಹಾಗೆ ಎರಡೆರಡ್ಲಿ 4, 25 ಪ್ಲಸ್ 4 29 ಆಗುತ್ತೆ ಬೈ 10. ಅಲ್ಲಿಗೆ ನಮಗೆ ಬೇಕಾಗಿದ್ದಿದ್ದು 29 ಬೈ 10, ನಮಗೆ ದೊರೆತಿದ್ದು ಕೂಡ 29 ಬೈ 10. ಅಲ್ಲಿಗೆ ನಾವು ಕಂಡುಹಿಡಿದಿರುವಂತಹ ಈ ಎಕ್ಸ್ನ ಬೆಲೆ 2 ಅನ್ನುವಂತಹದ್ದು ಸರಿಯಾಗಿದೆ. ಮಕ್ಕಳೇ, ನೀವು ಎಕ್ಸ್ನ ಬೆಲೆ ಇನ್ನೊಂದು ಸಿಕ್ಕಿದೆಯಲ್ಲ -5 ಬೈ 8 ಅಂತ, ಇದು ಸರಿಯಾಗಿದೆಯೇ ಅಂತ ಇದೇ ರೀತಿಯಲ್ಲಿ ನೀವು ಪರೀಕ್ಷೆ ಮಾಡಿ ನೋಡಿ. ಈ ರೀತಿಯಾಗಿ ಇಂತಹ ಸಮಸ್ಯೆಗಳನ್ನು ನಾವು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.